ಸೊ ಒಂದು ಪಾರ್ಸೆಲ್ ತರಿಸಿದ್ವಿ ಆನ್ಲೈನಿಂದ, ನೋಡೋಣ ಹೆಂಗೆ ಬಂದಿದೆ ಅಂತ. ಚೆನ್ನಾಗಿದ್ರೆ ಚೆನ್ನಾಗಿದೆ ಅಂತ ಹೇಳ್ತೀನಿ. ಓ, ಆಲ್ರೆಡಿ ಮುದುರ್ಕೊಂಡು ಬಂದ್ಬಿಟ್ಟಿದೆ. ಏನದು?
ಏನಿದು ಏನಿದು? ಏ
ವಾ, ಇದು ಆ್ಯಕ್ಚುಲಿ ಅದೇ ಸ್ಟ್ಯಾಂಡ್, ಸೆಲ್ಫಿ ಸೆಲ್ಫಿ ಸ್ಟಿಕ್ನ ಯೂಸ್ ಮಾಡ್ತೀವಿ.
ಏ ಚೆನ್ನಾಗಿದೆ ಪುಟ, ಫುಲ್ ಗಟ್ಟಿಯಾಗಿದೆ.
ಓ, ಎರಡು ಕೊಟ್ಟಿದ್ದಾರಾ?
ಅದು ಕ್ಯಾಮ್ರಾ ಫಿಟ್ ಮಾಡ್ಕೊಳ್ಳೋದು. ತೋರಿಸು.
ಆ್ಯಂಡ್ ಪ್ರೈಸ್ ಕೇಳಿದ್ರೆ ಶಾಕ್ ಆಗಿಬಿಡ್ತೀರಾ ನೀವು. ವಾವ್, ಹೆಂಗೆ ಬೇಕಾದ್ರೂ ಬೆಂಡ್ ಮಾಡ್ಬೋದು ಆ್ಯಂಡ್ ಎಲ್ಲಿ ಬೇಕಾದರೂ ಇದನ್ನು ಫಿಟ್ ಮಾಡ್ಬೋದು. ಸೋಫಾ ಮತ್ತು ವಿಂಡೋಸು ಹಿಂಗೆ ಹಾಕ್ಬೋದು. ದೊಡ್ಡ ದೊಡ್ಡದು ಗಟ್ಟಿ ಇದೆ, ಫಿಟ್ ಮಾಡ್ಬೋದು ಆರಾಮಾಗಿ.
ಅಬ್ಬಾ, ತುಂಬ ಗಟ್ಟಿ ಇದೆ.
ನೀವು ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ನೋಡಿ. ಪ್ರೈಸ್ ಹೇಳದ್ರದು
ಎಲ್ಲೂ ಫಿಟ್ ಮಾಡೋದಪ್ಪ ಇದು?
ಅಲ್ಲಿಗೇನೆ ಅನಿಸುತ್ತೆ.
ಇಲ್ಲ, ಅದೇ ಕ್ಯಾಮ್ರಾ ಮಾಡಿ ಇಲ್ಲ.
ಇಲ್ಲ ಇಲ್ಲ, ಹಾಂ ಅಲ್ಲಿ
ಹೋಗಿದೆ ಫಿಟ್ ಮಾಡ್ಕೊಳ್ಳೋದಿಲ್ಲ ಕ್ಯಾಮ್ರಾ.
ಹೆಂಗೆ ಫಿಟ್ ಮಾಡೋದು? ಓ, ಅಲ್ಲಿದೆಯಲ್ಲ. ಬರೀ ಒನ್ ಫಿಫ್ಟಿ ರುಪೀಸ್ ಇದಕ್ಕೆ ಪ್ರೈಸ್. ತಗೊಳ್ಳಿ.
ತುಂಬ ಚೆನ್ನಾಗಿ ಬಂದಿದೆ ಪುಟ.
ಹ್ಞೂ ಕಿಚನಲ್ಲಿ ಕೂಡ ಹೆಂಗೆ ಬೇಕು ಹಂಗೆ ತಿರುಗಿಸ್ಕೊಂಡು ಇಟ್ಕೋಬೋದು, ವಿಂಡೋಸ್ಗೆಲ್ಲ ಹಾಕ್ಬಿಟ್ಟು.
ಐನೂರು ರೂಪಾಯಿ.
ಹಾಂ, ಓ ಎರಡು ಎರಡಕ್ಕೆ ಐನೂರಾ?
ಹ್ಞೂ ಫ್ರೆಶ್ ಇದು Maharaja garden fresh C D C ಇನ್ನೂರ ಎಪ್ಪತ್ತು ರೂಪಾಯಿ ಇದು.
ಯಾವುದು?
ಟೀ ಪುಡಿ.
ಟೀ ಪುಡಿ.
ಹಾಂ,
ಎರಡಕ್ಕೆ
ಒಂದಕ್ಕೆ ಇನ್ನೂರ ಎಪ್ಪತ್ತು ರೂಪಾಯಿ, ಎರಡು ಕೆ ಜಿ ಅನ್ಸುತ್ತೆ.
ಹ್ಞೂ ತಗೋಬೇಡ ನೀನು ಬಾಡಿ ಲೋಷನ್.
ಇದೇನು ಲೋಷನು?
ಮತ್ತು ಹೆಲ್ಮೆಟ್ಗೆ ಸಾವಿರದ ನೂರು ರೂಪಾಯಿ, ಪರವಾಗಿಲ್ಲ. ಸಾವಿರದ ಇನ್ನೂರು ರೂಪಾಯಿ,
ಎಲ್ಲ ಇಲ್ಲ,
ಚೆನ್ನಾಗಿದೆ.
ಸಾವಿರದ ಇನ್ನೂರು ಪರವಾಗಿಲ್ಲ.
ಎಲ್ಲಿ ಅದು ಒಂಥರ
ಡಿಸ್ಕೌಂಟ್ ಆಗಿ.
ಹ್ಞೂ, ಡಿಸ್ಕೌಂಟಾಗಿ ಸಾವಿರದ ಇನ್ನೂರು.
ತೋರಿಸಿ, ಅದು ಆಪ್ರೇಟ್. ಹ್ಞೂ ಹ್ಞೂ ಮಕ್ಳದಿರಲಿಲ್ಲ, ಚಿಕ್ಕ ಮಕ್ಳದಿರಲಿಲ್ಲ,
ಲಾಕ್ ಓಪನ್ ಓಪನ್ ಹೆಂಗೆ ಬೇಕಾದ್ರೆ ಎತ್ಕೋಬೋದು ಹಿಂಗೆ.
ಚಿಕ್ಕ ಮಕ್ಳು.
ಫ್ರಿಜ್ ಮಾಂಸ ಕಣವ. ಫ್ರಿಜ್ ಮಾಂಸ ಕಣಪ್ಪ, ಆಲ್ರೆಡಿ ನಿನ್ನೆ ಮಟನು. ಫ್ರಿಜ್ ಫ್ರೀ ಫ್ರೆಶ್ ಅಲ್ಲ ಫ್ರಿಜ್.
ಇಲ್ಲ, ಅದಕ್ಕೂ ಇದಕ್ಕೂ ಗೊತ್ತಾಗಲ್ವಾ? ಬಿಡು ಮಾಡಿ ಇದು ಮಾಡೋಣ. ತಳ್ಳಗೆ ಹುಟ್ಟ ಕುಡ್ತಾ. ಜಾಲಿ ಬರುತ್ತೆ ಸ್ವಲ್ಪ. ಏಯ್, ನಾವು ಕೊಡ್ಲಿಲ್ಲ. ಏನಿದೆ? ಅಡ್ವಾನ್ಸ್ ಕೊಡ್ಲಿಲ್ಲ. ಇದು ಇನ್ನೊಂದು ಲೀಟರ್ ಇದ್ರು ಕೊಡ್ಲಿಲ್ಲ. ಸೋಪ್ ಇದೆ.
ಬರುತ್ತೆ ಅಂತ ತಂದ್ರ.
ಅಪ್ಪ ಇಲ್ಲ, ಅಪ್ಪ ಇಲ್ಲಪ್ಪ ಊಟಕ್ಕೆ ಬರ್ತದ. ಅಪ್ಪನಿಗೆ ಹುಷಾರಿಲ್ವಲ್ಲ. ಒಳ್ಳೆ ಕತೆ ಬುಜ್ಜು.
ಬುಜ್ಜಿಮ್ಮ ಬನ್ರಿ, ಅಡುಗೆ ಮಾಡ್ರಿ, ಟೈಮ್ ಆಗಿದೆ.
ಏನು ಬಿಟ್ಟ, ಏನು ಮಾಡ್ಬೇಕು, ಏನು ಏನು
ಬೇಗ ಬೇಗ ಅಡುಗೆ ಮಾಡಿ, ನನ್ ಕಾಯಿ ತುರಿಬೇಕು. ಅಳ್ಳಾಡ್ಸಿ ಅದನ್ನ. ನನ್ ಮಗ ಬರ್ತಾ ಇದೆ. ಬುಜ್ಜಿ ಕಾಯಿ ತುರಿತದೆ.
ಎಲ್ಲ ಎಲ್ಲ ಹಾಕ್ಬಿಡ ಮಟನು.
ಹಾ, ಐಸ್ ಮಟನ್ ಅದು.
ಏಯ್ ಇಲ್ಲ, ಸುಣ್ಸ್ಬಿಡಿ.
ಹಾ, ಇಡ್ತೀವಿ, ಅಲ್ಲಿ ಮಾಡಿ ಮೊದ್ಲು.
ಅಪ್ಪ
ಸಾಕು, ಒನ್ ಟೈಮ್ ಮಾಡ್ಬಿಟ್ಟು ಎತ್ ಕುಲ್ಕ್ಬಿಟ್ಟು ಹೊಡೆದೋಗುತ್ತೆ ಮಟನ್.
ಮಟನ್ ಮಟನ್ ಎಳೆದ ಅನ್ಸುತ್ತೆ,
ಬುಜ್ಜಿ ಬುಜ್ಜಿ ನೀನು ಬಿಡು ಬಿಡು.
ನೀವು ತರೋದೆಲ್ಲ ಎಳೆ ಮಟನ್ನೇ ತಾನೆ?
ಚೆನ್ನಾಗಿದೆ ಮಟನ್. ಅದಕ್ಕೆ ಎರಡು ಕೆ ಜಿ
ಯಾವಾಗ ತಾನೇ ಬರ್ತೀರಾ?
ಚೆನ್ನಾಗಿ ಕಾಣ್ತದೆ
ತಗೊಂಡಿದ್ದೆ, ಇನ್ನು ಅರ್ಧ ಕೆ ಜಿ ಎಕ್ಸ್ಟ್ರಾ ತಗೊಬಿಟ್ಟೆ ನೋವು.
ಅಲ್ಲ.
ಅಯ್ಯೋ, ಇನ್ನೊಂದೇ ಅರ್ಧ ಕೆಜಿ ಜಾಸ್ತಿ ಹಾಕ್ಬಿಟ್ಟಿದ್ರೆ ಮಮ್ಮಿ, ಇನ್ನೊಂದ್ ಅರ್ಧ ಕೆಜಿ ಜಾಸ್ತಿ ಹಾಕಿದ್ರೆ ಎಲ್ರನ್ನೂ ಕರೆದು ಊಟಕ್ಕೆ
ಎರಡೂವರೆ ಕೆ ಜಿ ಮಟನ್ ತಂದಿದ್ದೀರಲ್ಲ. ಹಾಂ
ಮ್ಯಾಂಗೋ,
ಹಾಕ್ಸ್ಬೋದಿತ್ತು.
ಹಾಂ,
ವಾವ್ ಅಂತಾನೆ ಮ್ಯಾಂಗೋ. ಅಯ್ಯೋ,
ಕೊಡಬೇಡಿ ಅದನ್ನ.
ಹ್ಮ್
ಹುಷಾರಿಲ್ಲ ಈಗಲೇ. ಅದು ಯಾವ ಮ್ಯಾಂಗೋ ಅನ್ಕೋ, ಈಗ ಮ್ಯಾಂಗೋ ಸೀಸನ್ ಇನ್ನೂ ಹಣ್ಣಾಗ ಸೀಸನೇ ಅಲ್ಲ.
ಇದೆಲ್ಲ ರಾಜಸ್ಥಾನ್ದು ಅಂತ ಹೇಳ್ದ.
ಅಯ್ಯೋ, ಯಾವ ರಾಜಸ್ಥಾನದದು
ನೀನ್ ಎಲ್ಲಾನು ತಿನ್ನು ತಿನ್ನು, ನನಗೆ ಗೊತ್ತಿಲ್ಲಪ್ಪ, ನಾನು ತಿಂದಿಲ್ಲ.
ಎರಡು ಹಂಗೆ ಚೆನ್ನಾಗಿದೆ ಪುಟ್ಟ ಹಣ್ಣು. ಇದು ಕೊಡಿಲಿ,
ವಾಶ್ ಮಾಡಿ ಫಸ್ಟ್.
ಅಷ್ಟು ವಾಶ್ ಮಾಡ್ತೀನಿ ಬಿಡು.
ಏನಪ್ಪ ಇದು
ಪ್ಲೇಟ್ ಬಿಡಿ, ಬೇರೆ ಪ್ಲೇಟ್ ಕೊಟ್ಟು.
ಹೊಸ್ತುಡ್ಕು ಇವತ್ತು ಸುನಿ.
ಹ್ಞೂ
ಬುಜ್ಜಿಮ್ಮ, ನನ್ನ ಕ್ಯಾಮ್ರಾ ಎಲ್ಲಿ ಫಿಟ್ ಮಾಡಿದ್ದೀನಿ ನೋಡು ಅಲ್ಲಿ.
ಇಲ್ಲಿ ಬುಜಿ
ಹಾಯ್.
ವಾವ್, ನೋ
ಅಯ್ಯೋ ನಿನ್ನ ಅಲ್ಲೋ ಅಲ್ಲೋ ಕೂಲ್ ಮಗ ಆಯ್ತವ.
ತರ್ಲೆ. ಹ್ಞೂ, ಕಾಯ್ತಾಯ್ತು. ಇದು ಈರುಳ್ಳಿ ಎಲ್ಲ ತಗೊಬಂದ್ಬಿಡ್ತೀನಿ. ಬಾ ಮಗನ ಈ ಕಡೆ.
ಬುಜ್ಜಿ ಬಿಡು.
ಏನು ಮಾಡ್ತಿ ಮಗನೇ? ಏ ಕಾಯಿ ಕುಯ್ಕೋತಿ ಬಿಡ.
ಹುಳಗಿಳ ಇದಾವೆ ನೋಡ್ರಪ್ಪ. ಇನ್ನೇನು ಮಾವಿನ ಹಣ್ಣು ಸೀಸನ್ ಬಂದರೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಕೆ ಜಿ.
ಹ್ಞೂ,
ಚೆನ್ನಾಗಿರೋಣ ನೂರು ನೂರ ಇಪ್ಪತ್ತು ರೂಪಾಯಿ.
ಇನ್ನೂರು ರೂಪಾಯಿ ಕಣವ ಇದು.
ಇನ್ನೂರು ರೂಪಾಯಿ ಕೊಟ್ಟು ಹಣ್ಣು ತಂದಿದ್ದಾರಲ್ಲ.
ತೆಗಿಟ್ ತೊಳಿ
ತಿಂದು ನೋಡಿ ಹೆಂಗಿದೆ ಅಂತ.
ತಗೊಳ ಖುಷು. ಹ್ಞೂ
ವಾಟೆ ನಿಮ್ಗ?
ಫ್ರಿಜ್ಜಲ್ಲಿ ಇಟ್ಟಿದ್ರಾ?
ಹ್ಞೂ,
ಹ್ಞೂ, ಪೌಡ್ರ್ ಹಾಕಿ ಒಂಥರ ಸ್ಮೆಲ್ಲು.
ಹ್ಞೂ ಎಮ್ಮಿ.
ಹ್ಞೂ ಹ್ಞೂ ಅಮ್ಮಿ
ಏನೇ ಮೀನು
ನೋಡಿ ಮಾವಿನ ಹಣ್ಣು ತೋಟದೈತೆ.
ಸಿಪ್ಪೆ ತಿನ್ಬೇಡ ಬುಜ್ಜಿ.
ನಾಟಿ ಕೊತ್ತಂಬರಿ ಸೊಪ್ಪು ಚೆನ್ನಾಗೈತೆ.
ಹ್ಞೂ,
ಎಲ್ಲೂ ಕೊತ್ತಂಬರಿ ಸಿಗ್ಲಿಲ್ಲ, ಅದಕ್ಕೋಸ್ಕರ ಹೇಳಿದ್ದು.
ಏನಂತ?
ಇವತ್ತೆಲ್ಲ ಹೊಡ್ಸು ಹೊಡ್ಕೊಂಡ್ರು ಎಲ್ಲ.
ಓ ಖಾಲಿ
ಅಲ್ಲ ಇವ್ರು ಹೇಳ್ತಾರದ್ ನೋಡಿ, ಸದ್ಯ ಮಾರ್ಕೆಟ್ಗೆ ಹೋಗ್ಲಿಲ್ವಲ್ಲ.
ಬಿಟ್ರೆ ಅಲ್ಲಿಗೆ ಹೋಗೋರು.
ಲಾಸ್ಟ್ ಇಲ್ಲಿ ಬಂದು ಸಿಕ್ತು. ಎಲ್ಲ ಕಡೆ ಹುಡುಕೊಂಡ್ ಅಲ್ಲಿಂದ ಹುಡುಕೊಂಡ್ ಬಂದೆ.
ಎಲ್ಲಿ?
ಅಯ್ಯೋ, ನಮ್ಮ ಮನೆ ಹತ್ರ ಇರೋ ಅಂಗಡಿ ಹತ್ರನೇ ಸಿಗ್ತಾ ಇತ್ತು.
ಕೆಳಗಡೆ.
ಹ್ಞೂ, ಈ ಏರಿಯಾಗಳಲ್ಲಿ ಈ ಏರಿಯಾದವರೇ ಬರೋದು, ಇನ್ಯಾರೂ ಬರಲ್ಲ ತಾನೆ, ಅದಕ್ಕೆ ಇಲ್ಲಿ ಸಿಗೋದು.
ಹ್ಮ್ ಹ್ಮ್
ಅಯ್ಯೋ.
ಕೋಶ್
ಹ್ಮ್ ನಾನು ತಿಂದಾಯ್ತಪ್ಪ. ನೀವು ತಿನ್ಕೊಳ್ಳಿ. ಬುಜ್ಜಿಮ್ಮ ಸೌಂಡ್ ಮಾಡಬೇಡ, ಕಾಪಿರೈಟ್ ಆಗುತ್ತೆ.
ಹ್ಞೂ,
ಕಮ್ಮಿಯ ಸೈಡ್ ಮಾಡ್ಬೇಡ ಬಾ.
ಸೊ ಇವತ್ತು ನಮ್ಮನೆ muttonಬಿರಿಯಾನಿ ಮತ್ತು ಮಟನ್ ಸಾಂಬಾರ್, ಅಂದರೆ ಸೆಮಿ ಗ್ರೇವಿ ಟೈಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. muttonಬಿರಿಯಾನಿ ಎಲ್ಲ ಅಷ್ಟು ಲೈಕ್ ಆಗೋದಿಲ್ಲ. ಸುನಿಲ್ muttonಬಿರಿಯಾನಿ ಬೇಕು ಅಂದ್ಬಿಟ್ಟು ಎಷ್ಟು two and half K G mutton ಏನೋ ತಂದಿದ್ದಾರೆ. ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅಂತ. ಇಲ್ಲಿ ಇದು ಫುಲ್ ಕಂಪ್ಲೀಟ್ ಡ್ರೈ ಆಗಲಿ. ಇಲ್ಲಿ ಎಲ್ಲ ಸಾಂಬಾರಿಗೆಲ್ಲ ರೆಡಿ ಮಾಡಿದ್ದೀವಿ. ಕೊತ್ತಂಬರಿ ಸೊಪ್ಪು, ಖಾರದ ಪುಡಿ ಹಾಕಿ ರುಬ್ಕೋಬೇಕು. ಆ್ಯಂಡ್ ಮಮ್ಮಿ ಬಂದು ಇಲ್ಲಿ muttonಬಿರಿಯಾನಿ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಕಂಪ್ಲೀಟ್ ಮೆಸ್ಸಿ ಮೆಸ್ಸಿ ಆಗಿದೆ.
ನಾನು ಯಾವಾಗಲೂ ಮಟನ್ muttonಬಿರಿಯಾನಿ ಮಾಡಿಲ್ಲ.
ಹಾಂ,
ನನ್ನ ಮಗಳು ಹೇಳ್ತಾಳೆ ಯಾವಾಗಲೂ ಒಂದ್ಸರಿ ಮಾಡಿದ್ದೀನಿ ಅಂತ, ನನಗಂತೂ ನೆನಪಿಲ್ಲ.
ನಾವು ಚಿಕ್ಕವರಿದ್ದಾಗ ಮಾಡಿದ್ರಿ ಮಮ್ಮಿ. ಹ್ಞೂ,
muttonಬಿರಿಯಾನಿ ಪ್ರಥಮ ಬಾರಿ ಮಾಡ್ತಾಯಿದ್ದೀನಿ, ಅದು ಹೆಂಗಿರುತ್ತೆ ಅಂತ ತಿಂದುಬಿಟ್ಟು ಹೇಳಿ, ಚೆನ್ನಾಗಿ ಬಂದರೆ ಇನ್ನೊಂದ್ಸರಿ ಮಾಡಿ ತೋರಿಸ್ತೀನಿ.
ನೋಡೋಣ.
ಆದರೆ ಕೆಡ್ಸೋಕೆ ಹೋಗಲ್ಲ, ಚೆನ್ನಾಗಿ ಒಂದು ಚಿಕನ್ ಬಿರಿಯಾನಿ ಮಾಡ್ತೀನಿ ಅಂದರೆ ಅದೇ ಸಾಮಗ್ರಿಗಳು ಹಾಕೋದು, ಸ್ವಲ್ಪ ಚೇಂಜಸ್ ಇರುತ್ತೆ.
ಶ್ಯೂರ್. ಹ್ಞೂ,
ಮಟನ್ ಎಲ್ಲ ಬೇಯಿಸ್ಕೋಬೇಕು, ನೋಡೋಣ.
ಎಸ್, ಓಕೆ, ಬನ್ನಿ ಇವಾಗ ಕಂಟಿನ್ಯೂ ಮಾಡೋಣ.
ಇವಾಗ ನಾವು ಹೊಸ ಮೊಬೈಲ್ ತಗೋಬೇಕು, ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸಂಗೀತ ಮೊಬೈಲ್ ಇಲ್ಲಾಂದರೆ ಪೂರ್ವಿಕಾಗೆ ಹೋಗ್ತೀವಿ, ನೋಡೋಣ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಸುನೀಲ್ ಅಂತ ಅಂದ್ಬಿಟ್ಟು. ಯಾರಿಗಪ್ಪ ಹೊಸ ಮೊಬೈಲ್? ಸುನೀಲ್ ಲಾಸ್ಟ್ ಟೈಮ್ ಬಂದಾಗಲೇ ಹೊಸ ಮೊಬೈಲ್ ತೊಗೊಂಡಿದ್ರಲ್ಲ ಅಂತ ಹೇಳ್ಬೋದು. ಇವಾಗ ಈ ಸಲ ಬಂದು ನನಗೂ ಅಲ್ಲ ಸುನೀಲ್ಗೂ ಅಲ್ಲ, ಮಮ್ಮಿಗೆ ಹೊಸ ಮೊಬೈಲ್ ತಗೋತಾ ಇರೋದು. ಅಂದರೆ ಮಮ್ಮಿದು ಮೊಬೈಲ್ ಕೆಳಗೆ ಬಿದ್ದು ಹಾಳಾಯಿತು. ಸೊ ಹಾಗಾಗಿ ನೀವೇ ತೊಗೊಂಡು ಬನ್ನಿ ಅಂತ ಮಮ್ಮಿ ದುಡ್ಡು ಕೊಟ್ಟರು. ಅವರು ಸ್ವಲ್ಪ ಕೆಲಸ, ಇವರು muttonಬಿರಿಯಾನಿ ಎಲ್ಲ ಹೇಳಿದ್ರಲ್ಲಪ್ಪ, ಅದನ್ನೆಲ್ಲ ಮಾಡೋ ಬ್ಯುಸಿಯಲ್ಲಿದ್ದಾರೆ. ಅವರು ಬಂದ್ರೂ ಕ್ಲಾರಿಟಿ ಅದ್ರ ಬಗ್ಗೆ ಎಲ್ಲ ತಗೊಳ್ಳಿ ನೀವೇ ಅಂತಾರೆ ಅಲ್ವಾ. ಸೊ ಹಾಗಾಗಿ ನಾವೇ ಬಂದು ಇಲ್ಲಿ ಚೆಕ್ ಮಾಡ್ತಾ ಇದ್ವಿ. ಇವಾಗಂತೂ ಐಫೋನ್ ಕ್ಲಾರಿಟಿಗಿಂತ ಸ್ಯಾಮ್ಸಂಗಲ್ಲೇ ಮಸ್ತ್ ಕ್ಲಾರಿಟಿ ಫೋನ್ಸ್ ಎಲ್ಲ ಇದ್ದಾವೆ. ಫೈನಲಿ ಸ್ಯಾಮ್ಸಂಗಲ್ಲೇ ಒಂದು ಫೋನನ್ನು ತೊಗೊಂಡ್ವಿ. ಅಂದರೆ ನಮ್ಮ ಬಜೆಟ್ ಏನಿತ್ತು ಅಲ್ವಾ, ಆ ಬಜೆಟ್ಗೆನೇ ಒಂದು ಫೋನ್ನ ತೊಗೊಂಡ್ವಿ. ಅದು ಫುಲ್ ಕ್ಯಾಶ್ನ ಪೇ ಮಾಡಿ ಮೊಬೈಲ್ನ ತೊಗೊಂಡಿದ್ದೀವಿ. ಅಲ್ಲೇ ಓಪನ್ ಮಾಡ್ತಾಯಿದ್ರು. ಓಪನ್ ಮಾಡಿ ಸಿಮ್ ಎಲ್ಲ ಹಾಕ್ಸೋಣ ಅಂತ ಅಂದ್ಬಿಟ್ಟು ಸುನೀಲ್ ಅಲ್ಲೇ ಓಪನ್ ಮಾಡಿಸ್ತಾ ಇದ್ರು. ಏನೋ ಮಮ್ಮಿಗೆ ತಗೋ ಕೊಟ್ಟು, ಅಂದರೆ ಮಮ್ಮಿ ಯೂಟ್ಯೂಬ್ ಚಾನಲ್ಸ್ ಎಲ್ಲ ಇದೆ ಅಲ್ವಾ, ಎರಡು ಯೂಟ್ಯೂಬ್ ಚಾನಲ್ಸ್ ಎಲ್ಲ ಇದೆ. ಸೊ ಅದು ಇಂಪಾರ್ಟೆಂಟ್. ಹೋಗಿ ಲಾಗಿನ್ ಎಲ್ಲ ಆಗಬೇಕು. ಯೂಟ್ಯೂಬ್, ಇನ್ಸ್ಟಾಗ್ರಾಮ್ ಮಾಮೂಲಿ ಇದೇ ಇರುತ್ತಲ್ಲ ಆ್ಯಪ್ಸ್ಗಳು, ಅದರಲ್ಲೆಲ್ಲ ಲಾಗಿನ್ ಆಗಬೇಕು. ಸೊ ಮಮ್ಮಿಗೆ ಅಂತ ಹೊಸ ಫೋನ್ ಬಂತು. ತಗೊಂಡಾಗೆಲ್ಲ ಹೊಸ ಹೊಸ ಬ್ರ್ಯಾಂಡ್ಗಳನ್ನೇ ತಗೋತಾ ಇರ್ತೀವಿ. ಅಂದರೆ ವಿವೋ, ಓಪೋ, ಇವಾಗ ಸ್ಯಾಮ್ಸಂಗ್, ನನ್ನ ಹತ್ರ ಐಫೋನ್ ಇದೆ. ಸೊ ಹೀಗೆ ಸುನಿಲ್ದು ಕೂಡ ಸ್ಯಾಮ್ಸಂಗನ್ನೇ ತುಂಬ ಚೆನ್ನಾಗಿದೆ. ಬುಜ್ಜಿನೂ ಕರ್ಕೊಂಡು ಹೋಗಿದ್ವಿ ಅಲ್ವಾ, ಅವನು ಕೂಡ ಆಟ ಆಡ್ತಾ ಇದ್ದ. ಇವಾಗ ವಾಪಸ್ ಮನೆಗೆ ಹೋಗಬೇಕು.
Family pack.
Okay, ಇವಾಗ muttonಬಿರಿಯಾನಿ ಆ್ಯಂಡ್ ಮಟನ್ ಸಾಂಬಾರ್ ಎರಡೂ ರೆಡಿಯಾಗಿದೆ.
ಒಂದು ನಿಮಿಷ, ಒಂದು
ಸುನಿಲ್ಗೋಸ್ಕರ ಫಸ್ಟ್ ಟೈಮ್ muttonಬಿರಿಯಾನಿ ಮಾಡಿರೋದು.
ಎಲ್ಲ ಎಲ್ಲ ಕಡೆ ತಿಂದಿನಿ ಶೈಲ, ಬಟ್ ಈ ಥರ ಅಂತ ಎಲ್ಲೂ ತಿಂದಿಲ್ಲ ಕಣೆ.
ಹೇಗಿದೆ?
ರೀಲ್ ಬಿಡಿ, ಹಿಂಗ್ ಬಿಡ್ಬೇಡಿ.
ಏಯ್, I will promise ಇದೆಯಾ, ಈ ಥರ ಒಳ್ಳೆ ಏನಂತಾರಲ್ಲ ಹೈದರಾಬಾದ್ ಬಿರಿಯಾನಿ ಕೂಡ ಮೀರ್ಸ್ಬಿಟ್ಟಿದೆ ಪುಟ್ಟ ನಿಂದು.
ಏಯ್ ನಿಜ ಹೇಳಿ, ಒಬ್ಬೊಬ್ಬ ನಾಟಿ ಸ್ಟೈಲಲ್ಲಿ ಇದೆಯಾ?
ಹೌದು, ನಾಟಿ ಸ್ಟೈಲೇನೋ ಅಕಸ್ಮಾತ್ ಇನ್ನು ಅದಕ್ಕಿಂತ ಹೆಚ್ಚು ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೀಯ ಪುಟ್ಟ ಇದಕ್ಕೆ?
ಏಯ್ ನಿಜ ಹೇಳು, ನಾವಿನ್ನ ಟೇಸ್ಟ್ ಮಾಡಿಲ್ಲ, ಓಕೆನಾ? ಸುನಿಲ್ಗೆ ಕೊಟ್ಟಿರೋದು.
ಬಾಯಲ್ಲಿ ಟೇಸ್ಟ್ ಮಾಡಿ ಕಮ್. ಹ್ಮ್ ಹೇಗಿದೆ?
ಹ್ಮ್ ಚೆನ್ನಾಗಿದೆ.
ಹ್ಮ್ ನೀವು ತಿನ್ಬೇಕಾ? ಜಲ್ದಿ ಜಲ್ದಿ ಅಕಸ್ಮಾತ್ ನೀವು ಈ ವ್ಲಾಗ್ ನೋಡಿ ಅಕಸ್ಮಾತ್ ಕಮೆಂಟ್ ಮಾಡಿ ಬೇಕಂತ ಹೇಳಿ.
ವ್ಲಾಗ್ ನೋಡಿ ಕಾಮೆಂಟ್ ಮಾಡಿ ಬೇಕು ಅಂತ ಅವಾಗ ಮಾಡ್ಕೊಡ್ತೀವಿ. ಹ್ಮ್
ಅಕಸ್ಮಾತ್ ಮಾಡ್ಕೊಡೋದಲ್ಲ, ರೆಸಿಪಿ ನೋಡಿ ಅಕಸ್ಮಾತ್ ನೀವೇ ಮಾಡಿ ಟ್ರೈ ಮಾಡಿ.
ರೆಸಿಪಿ ತೋರಿಸಿಲ್ಲ ನಾವು, ಫಸ್ಟ್ ಟೈಮ್ ನೋಡೋಣ ಅಂದ್ಬಿಟ್ಟು.
ನೆಕ್ಸ್ಟ್ ಟೈಮ್ ತೋರ್ಸೋಣ ಅಂತ.
ಸೊ ಚೆನ್ನಾಗಿದೆ ಹಂಗಿದ್ರೆ ನೋಡಿ, ಸುನಿಲ್ಗೆ ಇಷ್ಟ ಆಯಿತು. ನಮ್ಮ ಮಮ್ಮಿನೂ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಚೆನ್ನಾಗಿದೆ ಅಂತ. ನಾನು ಈಗ ತಿನ್ನೋಣ, ನಮ್ದು ಇಷ್ಟ. ನನ್ನ ಮಗಂಗೆ ನೆಗಡಿ ಆಗಿದ್ರು ಅವರಪ್ಪ ಐಸ್ ಕ್ರೀಮ್ ತಂದಿದ್ದಾರೆ. ನಮ್ಮ ಮಮ್ಮಿ ಕೇಳಿದ್ರು ಅಂತ ನಿನ್ನೆ.
ಹ್ಮ್ Cameron ice cream is coconut super family pack.
Family pack. Okay, ಮಾಡ್ಕೊಡ್ತೀವಿ ಬಾ.
ನಮ್ಮ ಮಗು ಓಪನ್ ಓಪನ್ ಅಂತ ಖುಷಿ ಕೂಡ ಓಪನ್ ಮಾಡೋಣ. ಏನು
ಸ್ಪೂನ್ ಕೊಡು. ಹಾಂ, ಓಪನ್ ಮಾಡೋಣ.
ಓಪನ್.
ಹೋಗಿ ಇದು ತಗೊಂಡು ಬಾ, ಬೌಲ್ ತಗೊಂಡು ಬಾ.